ಪ್ರಧಾನಿ ಮೋದಿ ಅವರು ರಾಹುಲ್ ಗಾಂಧಿ ಅವರನ್ನ 100 ಬಾರಿ ಚುನಾವಣೆಗಳಲ್ಲಿ ಸೋಲಿಸಬಹುದು. ಆದ್ರೆ ಒಂದೇ ಒಂದು ಬಾರಿ, ಕೇವಲ ಒಂದು ಬಾರಿ ರಾಹುಲ್ ಗಾಂಧಿ ಅವರು ಮಾಡಿದ ಹಾಗೆ ಒಂದು ಮುಕ್ತ ಪತ್ರಿಕಾಗೋಷ್ಠಿಯನ್ನ ನಡೆಸಿ ತೋರಿಸೋದಕ್ಕೆ ಅವರಿಂದ ಸಾಧ್ಯ ಆಗ್ತಾ ಇಲ್ಲ. ಇಡೀ ಜಗತ್ತಿನ ಅತ್ಯಂತ ಪ್ರಭಾವಿ ಶಕ್ತಿಶಾಲಿ ನಾಯಕನಿಗೆ ಒಂದು ಪ್ರೆಸ್ ಮೀಟ್ ಮಾಡೋದಕ್ಕೆ ಆಗೋದಿಲ್ಲ ಅಂತ ಅಂದ್ರೆ ಅವರ ಕೋಟ್ಯಾಂತರ ಭಕ್ತರಿಗೆ ಅದೆಷ್ಟು ಅವಮಾನ ಅಲ್ವಾ? ಅದೇ ಬಿಜೆಪಿ ಅವರು ಯಾವುದಕ್ಕೂ ಸಲ್ಲದವರು ಅಂತ ಬಣ್ಣಿಸುವಂತ ರಾಹುಲ್ ಗಾಂಧಿ ಅವರನ್ನ ಒಮ್ಮೆ ನೋಡಿ. ಅವ್ರು ಮಾಡುವಂತಹ ಪತ್ರಿಕಾಗೋಷ್ಠಿಯಲ್ಲಿ ಅದೆಷ್ಟು ಪತ್ರಕರ್ತರು, ಅದೆಷ್ಟು ಕ್ಯಾಮ್ರಾಮೆನ್ಗಳಿರ್ತಾರೆ, ಅವರು ಅದೆಷ್ಟು ಪ್ರಶ್ನೆಗಳನ್ನ ಮುಕ್ತವಾಗಿ ಯಾವುದೇ ನಿರ್ಬಂಧ ಇಲ್ಲದೆ, ಯಾವುದೇ ಸ್ಕ್ರಿಪ್ಟ್ ಇಲ್ಲದೆ, ಯಾವುದೇ ಷರತ್ತುಗಳಿಲ್ಲದೆ ಕೇಳ್ತಾರೆ. ಅದೆಲ್ಲದಕ್ಕೂ ರಾಹುಲ್ ಗಾಂಧಿ ಅವರು ಅದೆಷ್ಟು ಸಾವಧಾನವಾಗಿ ಉತ್ತರವನ್ನ ಕೊಡ್ತಾರೆ. ಆದ್ರೆ ಪ್ರಧಾನಿ ಮೋದಿ ಅವರನ್ನ ಒಂದು ಆಕ್ಟರ್ಗಳ ಸಂದರ್ಶನ ಮಾಡ್ತಾರೆ ಅಥವಾ ಸಂದರ್ಶನ ಮಾಡುವಂತಹ ಪತ್ರಕರ್ತರೇ ಆಕ್ಟರ್ಗಳ ತರ ವರ್ತಿಸ್ತಾರೆ. ಇದು ಯಾಕೆ ಹೀಗೆ? ಈ ಮಡಿಲ ಮೀಡಿಯಾಗಳಲ್ಲಿ ಪ್ರಸಾರನೇ ಆಗದಂಥ ರಾಹುಲ್ ಗಾಂಧಿ ಅವರ ಪ್ರೆಸ್ ಮೀಟ್ ನಿಜವಾಗಿನೂ ಹೇಗ್ ನಡೆಯುತ್ತೆ? ಅಲ್ಲಿ ಅದೆಷ್ಟು ಕ್ಯಾಮ್ರಾಗಳು ತಲುಪುತ್ತವೆ, ಅಲ್ಲಿ ಅದೆಷ್ಟು ಪ್ರಶ್ನೆಗಳನ್ನ ಕೇಳಲಾಗತ್ತೆ ಅಂತ ಖ್ಯಾತ ಪತ್ರಕರ್ತ ರವೀಶ್ ಕುಮಾರ್ ಅವರೇ ಖುದ್ದಾಗಿ ನೋಡಿ ಆ ಬಗ್ಗೆನೇ ಒಂದು ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡಿದ್ದಾರೆ. ಅದರಲ್ಲಿ ಅವ್ರು ಕಂಡಿದ್ದು ಏನು ಅನ್ನೋದನ್ನ ನಾವಿಲ್ಲಿ ಹೇಳ್ತಿದ್ದೀವಿ. ಅಧಿಕಾರಕ್ಕೆ ಬಂದು 10 ವರ್ಷ ಕಳೆದ್ರು ಪ್ರಧಾನಿ ಮೋದಿ ಇಲ್ಲಿಯವರೆಗೂ ಒಂದೇ ಒಂದು ಬಹಿರಂಗ ಪತ್ರಿಕಾಗೋಷ್ಠಿಯನ್ನು ನಡೆಸಿಲ್ಲ. ಆದ್ರೆ ರಾಹುಲ್ ಗಾಂಧಿ ಅವರು ಕಳೆದ 10 ವರ್ಷಗಳಿಂದ ಪತ್ರಿಕಾಗೋಷ್ಠಿಗಳಲ್ಲಿ ಪತ್ರಕರ್ತರ ಪ್ರಶ್ನೆಗಳನ್ನ ಬಹಿರಂಗವಾಗಿ ಎದುರಿಸ್ತಿದ್ದಾರೆ. ನೀವು ಪತ್ರಿಕಾಗೋಷ್ಠಿಯನ್ನ ನೋಡಿದಾಗ ನಿಮಗೆ ಒಂದು ಫ್ರೇಮ್ನಲ್ಲಿ ಮಾತನಾಡುವಂಥ ನಾಯಕನ ಮುಖ ಮಾತ್ರ ಕಾಣಿಸುತ್ತೆ. ಆ ಕೋಣೆಯ ವಾತಾವರಣ, ಅಲ್ಲಿರುವಂಥ ಪತ್ರಕರ್ತರ ಆ ಚಡಪಡಿಕೆ, ಪ್ರಶ್ನೆಗಳ ಸದ್ದು ನಿಮಗೆ ಗೊತ್ತಾಗೋದಿಲ್ಲ. ಪ್ರಧಾನಿ ಮೋದಿ ಅವರು ಎದುರಿಸೋದಕ್ಕೆ ನಿರಾಕರಿಸುವಂಥ ನಿಜವಾದ ದಿಟ್ಟತನದ ಖಡಕ್ ಸವಾಲುಗಳಿರುವಂಥ ಪತ್ರಿಕಾಗೋಷ್ಠಿಗಳ ಬಗೆನೇ ಬೇರೆ. ಇತ್ತೀಚೆಗೆ ಇಲ್ಲವೇ ಇಲ್ವೇನೋ ಅನ್ನುವಂತ ಆಗ್ತಾ ಇರುವಂತಹ ಅಂಥ ಪತ್ರಿಕಾಗೋಷ್ಠಿಗಳ ಒಂದು ನೋಟ ಇಲ್ಲಿದೆ.
जो भी आपको क्वेश्चंस पूछने हैं आप पूछेंगे और ये ओपन एंडेड प्रेस कॉन्फ्रेंस है।
ಪ್ರಧಾನಿ ನರೇಂದ್ರ ಮೋದಿ ಅವರು 100 ಚುನಾವಣೆಗಳಲ್ಲಿ ರಾಹುಲ್ ಗಾಂಧಿ ಅವರನ್ನ ಸೋಲಿಸಬಹುದು. ಆದ್ರೆ ಒಮ್ಮೆ ಕೂಡ ರಾಹುಲ್ ಗಾಂಧಿ ಅವರ ಹಾಗೆ ಪತ್ರಿಕಾಗೋಷ್ಠಿಯನ್ನ ನಡೆಸೋದಕ್ಕೆ ಅವ್ರಿಗೆ ಸಾಧ್ಯ ಇಲ್ಲ ಅನ್ನೋದಂತೂ ಸತ್ಯ. ಕಳೆದ 10 ವರ್ಷಗಳಲ್ಲಿ ಒಂದೇ ಒಂದು ಮುಕ್ತ ಪತ್ರಿಕಾಗೋಷ್ಠಿಯನ್ನ ಮೋದಿ ಅವರು ನಡೆಸಲಿಲ್ಲ. ಬುಧವಾರ ಗಾಜಿಯಾಬಾದ್ನಲ್ಲಿ ರಾಡಿಸನ್ ಹೋಟೆಲ್ನಲ್ಲಿ ರಾಹುಲ್ ಗಾಂಧಿ ಮತ್ತು ಅಖಿಲೇಶ್ ಯಾದವ್ ಅವರ ಒಂದು ಪತ್ರಿಕಾಗೋಷ್ಠಿ ಇತ್ತು. ಅಂಥದ್ದೊಂದು ಪತ್ರಿಕಾಗೋಷ್ಠಿಯ ವ್ಯವಸ್ಥೆ ಹೇಗಿರುತ್ತೆ ಅನ್ನೋದನ್ನ ಗಮನಿಸೋದಿಕ್ಕೆ ಅಂತಾನೆ ರವೀಶ್ ಕುಮಾರ್ ಅವರು ಅಲ್ಲಿಗೆ ಹೋಗಿದ್ರು. ಅಲ್ಲಿ ಅದೆಷ್ಟು ಕ್ಯಾಮ್ರಾಗಳು ತಲುಪುತ್ತವೆ, ಎಷ್ಟೆಲ್ಲ ಪ್ರಶ್ನೆಗಳಿರುತ್ತವೆ ಅಂತ ನೋಡಿದ್ರೆ ಕ್ಯಾಮ್ರಾಗಳಿಗೇನು ಕಡಿಮೆ ಇರಲಿಲ್ಲ. ಆದ್ರೆ ಅಚ್ಚರಿಯ ಸಂಗತಿ ಏನಂದ್ರೆ ಇಷ್ಟೆಲ್ಲ ಕ್ಯಾಮ್ರಾಗಳು ಅಲ್ಲಿದ್ರು. ರಾಹುಲ್ ಗಾಂಧಿ ಅವರ ಪತ್ರಿಕಾಗೋಷ್ಠಿಯನ್ನ, ವಿಪಕ್ಷಗಳ ಪತ್ರಿಕಾಗೋಷ್ಠಿಯನ್ನ ಟಿವಿಗಳಲ್ಲಿ ತೋರಿಸೋದೇ ಇಲ್ಲ ಯಾಕೆ ಅಂತ ಯೋಚನೆ ಮಾಡೋ ಹಾಗಾಯ್ತು.
ಅಲ್ಲಿ ಅಷ್ಟೊಂದು ಮೈಕ್ಗಳಿದ್ವು. ಪತ್ರಕರ್ತರು ಬೆಳಬೆಳಗ್ಗೆ ಓಡೋಡಿ ಬಂದು ಡ್ಯೂಟಿ ಮೇಲೆ ಅಲ್ಲಿ ಹಾಜರಾಗಿದ್ರು, ರೆಕಾರ್ಡಿಂಗ್ ಮಾಡ್ತಾ ಇದ್ರು, ಲೈವ್ ಫೀಡ್ ಕೂಡ ಕೊಡ್ಲಾಗ್ತಾ ಇತ್ತು. ಅಷ್ಟಾಗಿನೂ ಯಾಕದು ಚಾನೆಲ್ಗಳಲ್ಲಿ ಪ್ರಸಾರ ಆಗ್ತಾ ಇರಲಿಲ್ಲ? ಈ ತರದ ಪತ್ರಿಕಾಗೋಷ್ಠಿಯನ್ನ ಅತ್ಯಂತ ಜನಪ್ರಿಯ, ಅಷ್ಟೇ ಪ್ರಭಾವಿ ನಾಯಕರಾದಂಥ ಪ್ರಧಾನಿ ಮೋದಿಯವರು ಯಾಕೆ ಮಾಡೋದಕ್ಕೆ ಸಾಧ್ಯ ಇಲ್ಲ? ಇದು ನಮ್ಮ ಪ್ರಶ್ನೆ. ಅವರಿಗೆ ಇಂಥದ್ದೊಂದು ಪತ್ರಿಕಾಗೋಷ್ಠಿಯನ್ನ ಎದುರಿಸೋದಕ್ಕೆ ಭಯನಾ? ಹಾಗಿದ್ರೆ ನಾವು ಅವ್ರಿಗೆ ಸಹಾಯ ಮಾಡಬಹುದು. ಮೋದಿ ಅವರು ಕೂಡ ಇಂಥದ್ದೊಂದು ಪತ್ರಿಕಾಗೋಷ್ಠಿಯನ್ನ ಮಾಡಬಲ್ಲರು ಅಂತ ದೇಶದ ಜನ ಆದ್ರೂ ನೋಡೋದಕ್ಕೆ ಸಾಧ್ಯ ಆಗತ್ತಲ್ವಾ? ಮುಕ್ತವಾಗಿ ಪತ್ರಕರ್ತರು ಮೋದಿ ಅವರಿಗೆ ಪ್ರಶ್ನೆಗಳನ್ನ ಕೇಳೋದಕ್ಕೆ ಸಾಧ್ಯ ಆಗತ್ತಲ್ವಾ? ಎಲ್ಲ ವ್ಯವಸ್ಥಿತವಾಗಿ ಕ್ಯಾಮ್ರಾದಲ್ಲಿ ಬರೋ ಹಾಗೆ ತಯಾರಿಯನ್ನ ಮಾಡಿಕೊಂಡು ಮೋದಿಯವರು ಪೂಜೆ ಮಾಡ್ತಾರೆ, ಧ್ಯಾನ ಮಾಡ್ತಾರೆ. ಆದ್ರೆ ಮದರ್ ಆಫ್ ಡೆಮಾಕ್ರಸಿಯ ಪ್ರಧಾನಿ ಒಮ್ಮೆ ಆದ್ರೂ ಇಂಥ ಮುಕ್ತ ಪತ್ರಿಕಾಗೋಷ್ಠಿಯನ್ನ ನಡೆಸಿ ಪ್ರಶ್ನೆಗಳನ್ನ ಎದುರಿಸ್ಬೇಕಲ್ಲ. ಸಂತನ ಹಾಗೆ ಮಾತನಾಡುವ ಮೋದಿ ಒಮ್ಮೆ ಇಂಥ ಪತ್ರಿಕಾಗೋಷ್ಠಿಯಲ್ಲಿ ನೇರ ನಿಷ್ಠುರ ಪ್ರಶ್ನೆ ಕೇಳುವಂಥ ಪತ್ರಕರ್ತರ ಎದುರು ಕೂತು ಮಾತನಾಡಬಹುದಲ್ವಾ? ತಮ್ಮ ಅಧಿಕಾರಾವಧಿಯಲ್ಲಿ ಅನೇಕ ಯಾತ್ರಾ ಸ್ಥಳಗಳಿಗೆ ಪ್ರಧಾನಿ ಮೋದಿಯವರು ಹೋಗಿದ್ದಾರೆ. ದೇವಿ ದೇವತೆಗಳ ಉಪಾಸನೆ, ಆರಾಧನೆ ಎಲ್ಲವನ್ನು ಕೂಡ ಕ್ಯಾಮ್ರಾಗಳ ಎದುರಿಗೇನೆ ಮಾಡಿದ್ದಾರೆ. ಇಷ್ಟೆಲ್ಲ ಆಗಿನೂ ಚಲೋ ಬುಲಾವೋ ಏಕ್ ಪ್ರೆಸ್ ಕಾನ್ಫರೆನ್ಸ್ ಅನ್ನುವಂಥ ಶಕ್ತಿ ಮೋದಿಯವರಿಗೆ ಬರಲಿಲ್ವಾ? ರವೀಶ್ ಕುಮಾರ್, ಕರಣ್ ಥಾಪರ್, ಸಿದ್ಧಾರ್ಥ್ ವರದರಾಜನ್, ನಿತಿನ್ ಸೇಠಿ, ಬಸಂತ್ ಕುಮಾರ್, ಮೊಹಮ್ಮದ್ ಜುಬೇರ್, ಆಲಿಶಾನ್ ಜಾಫ್ರಿ, ಧನ್ಯ ರಾಜೇಂದ್ರನ್, ಅತುಲ್ ಚೌರಾಸಿಯಾ, ಮೇಘನಾಥ್ ಎಲ್ಲರನ್ನ ಕರೀರಿ ಅಂತ ಯಾಕೆ ಮೋದಿ ಅವರು ಹೇಳೋದಿಲ್ಲ? ಆ ಪತ್ರಕರ್ತರು ಅದೇನ್ ಕೇಳಬೇಕೋ ಅವ್ರು ಅದನ್ನೆಲ್ಲ ಕೇಳಲಿ ಅಂತ ಯಾಕೆ ಮೋದಿ ಅವರು ತಯಾರಾಗೋದಿಲ್ಲ? ಒಬ್ಬ ಸಾಮಾನ್ಯ ಮನುಷ್ಯನಿಗೂ ದೇವಿ ದೇವತೆಗಳ ಆರಾಧನೆ ಬಳಿಕ ಧೈರ್ಯ ಬರುತ್ತಂತೆ. ಆದ್ರೆ ಈ ದೇಶದ ಅತ್ಯಂತ ಪ್ರಭಾವಿ ನಾಯಕ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಪತ್ರಿಕಾಗೋಷ್ಠಿ ನಡೆಸುವಂತಹ ಶಕ್ತಿಯಾಗ್ಲಿ ಧೈರ್ಯ ಆಗ್ಲಿ ಯಾವಾಗ ಬರುತ್ತೆ? ಎಲ್ಲಾ ಹೊತ್ತಿನಲ್ಲೂ, ಎಲ್ಲಾ ಪತ್ರಿಕೆಗಳಲ್ಲೂ, ಎಲ್ಲಾ ಚಾನೆಲ್ಗಳಲ್ಲೂ ಮೋದಿಯನ್ನ ನೋಡ್ತಾನೆ ಇರುವಂತಹ ಜನರಿಗೆ ಮೋದಿ ಒಂದು ಮುಕ್ತ ಪತ್ರಿಕಾಗೋಷ್ಠಿಯನ್ನ ನಡೆಸೋದನ್ನ ನೋಡುವಂತಹ ಖುಷಿ ಇನ್ನೂ ಸಿಕ್ಕಿನೇ ಇಲ್ಲ. ಜನರು ಬಿಡಿ, ಹಗಲು ರಾತ್ರಿ ಮೋದಿಯ ಧ್ಯಾನದಲ್ಲಿಯೇ ಇರುವಂತಹ ಅವರ ಬಿಜೆಪಿಯ ಹಾಗೆ ಸಂಘ ಪರಿವಾರದ ಕಾರ್ಯಕರ್ತರಿಗೂ ತಮ್ಮ ನೆಚ್ಚಿನ ನಾಯಕ ಮೋದಿ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡೋದನ್ನ, ಪ್ರಶ್ನೆಗಳಿಗೆ ಉತ್ತರಿಸೋದನ್ನ ನೋಡುವಂಥ ಸುಖ ಸಿಕ್ಕೇ ಇಲ್ಲ. ಪತ್ರಿಕಾಗೋಷ್ಠಿ ನಡೀತಾ ಇದೆ, ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು ಬರ್ತಿವೆ, ಪ್ರಧಾನಿ ಮೋದಿ ಅವೆಲ್ಲದಕ್ಕೂ ಖಡಕ್ಕಾಗಿ ಉತ್ತರ ಕೊಡ್ತಿದ್ದಾರೆ ಅನ್ನುವಂತಹ ಖುಷಿ ಅವ್ರಿಗೆ ಸಿಕ್ಕೇ ಇಲ್ಲ. ರಾಹುಲ್ ಗಾಂಧಿಯವರು ಪತ್ರಿಕಾಗೋಷ್ಠಿಯಲ್ಲಿ ಕುಳಿತು ನಿಮಗೆ ಏನ್ ಕೇಳಬೇಕಾಗಿದೆಯೋ ಅದನ್ನೆಲ್ಲ ಕೇಳಿ ಅಂತ ಹೇಳಬಲ್ರು. ಆದ್ರೆ ಮೋದಿ ಎದುರಿಸುವಂತಹ ಎಲ್ಲಾ ಪ್ರಶ್ನೆಗಳು ಮೊದಲೇ ರೆಡಿಯಾಗಿರುವಂತಹ ಪ್ರಶ್ನೆಗಳಾಗಿರತ್ವೆ. ಈ ಮಡಿಲ ಮೀಡಿಯಾಗಳ ಪತ್ರಕರ್ತರು ನರೇಂದ್ರ ಮೋದಿ ಅವರನ್ನ ಸಂದರ್ಶಿಸೋದಿಕ್ಕೆ ಹೋಗ್ತಾರೆ, ಆದ್ರೆ ಅವರು ನಿಜವಾದ ಇಂಟರ್ವ್ಯೂವನ್ನ ಮಾಡೋದಿಲ್ಲ, ತಮ್ಮ ಕೆಲಸವನ್ನ ಉಳಿಸಿಕೊಳ್ಳುವಂತ ಕೆಲಸ ಮಾಡ್ತಾರೆ. ಅವರು ಮೋದಿಜಿ ಅವರಿಗೆ ಪ್ರಶ್ನೆಯನ್ನೇ ಕೇಳೋದಿಲ್ಲ. ಈ ಬಾರಿಯ ಪ್ರಣಾಳಿಕೆಯನ್ನ ಬಿಜೆಪಿ ಬಿಡುಗಡೆ ಮಾಡ್ತು. ಆ ಬಿಡುಗಡೆ ಕಾರ್ಯಕ್ರಮದ ವೇದಿಕೆ ಅದ್ಭುತವಾಗಿತ್ತು. ಪತ್ರಕರ್ತರಂತೂ ಸಿಕ್ಕಾಪಟ್ಟೆ ಸಂಖ್ಯೆಯಲ್ಲಿ ಅಲ್ಲಿ ಹಾಜರಿದ್ರು. ಆದ್ರೆ ಯಾರೊಬ್ರು ಕೂಡ ಪ್ರಧಾನಿಯವರಿಗೆ ಪ್ರಶ್ನೆ ಮಾಡಲಿಲ್ಲ. ಅಷ್ಟಕ್ಕೂ ಅಲ್ಲಿ ಪ್ರಶ್ನೆ ಕೇಳುವಂತ ಅವಕಾಶವನ್ನೇ ಕೊಡಲಾಗಿರ್ಲಿಲ್ಲ. ಅದೇ ಏಪ್ರಿಲ್ 5ರಂದು ಕಾಂಗ್ರೆಸ್ ತನ್ನ ಪ್ರಣಾಳಿಕೆ ಬಿಡುಗಡೆ ಮಾಡಿದಂತಹ ಸಂದರ್ಭ ಹೇಗಿತ್ತು ನೀವೇ ನೋಡಿ.
ಅಲ್ಲಿ ಕೂಡ ಕಾಂಗ್ರೆಸ್ನ ದೊಡ್ಡ ದೊಡ್ಡ ನಾಯಕರು ವೇದಿಕೆಯಲ್ಲಿದ್ರು. ಪ್ರಣಾಳಿಕೆ ಬಿಡುಗಡೆಯಾದಂಥ ಸ್ವಲ್ಪ ಹೊತ್ತಿನ ಬಳಿಕ ಪತ್ರಕರ್ತರಿಗೆ ಪ್ರಶ್ನೆಗೆ ಮುಕ್ತ ಅವಕಾಶ ಆಯಿತು ಮತ್ತು ಪತ್ರಕರ್ತರು ಪ್ರಶ್ನೆಗಳನ್ನ ಕೇಳಿದ್ರು. ಆದ್ರೆ ಯಾಕೆ ಪ್ರಧಾನಿ ಎದುರು ಈ ರೀತಿ ಪತ್ರಕರ್ತರು ಪ್ರಶ್ನೆ ಮಾಡೋದಿಲ್ಲ? ಪ್ರಧಾನಮಂತ್ರಿಗಳೇ, ನನ್ನ ಪ್ರಶ್ನೆ ಏನಂದ್ರೆ ಅಂತ ಯಾಕೆ ಮೋದಿ ಎದುರು ಪತ್ರಕರ್ತರು ಕೈ ಎತ್ತಿ ಕೇಳೋದಿಲ್ಲ? ಅಲ್ಲಿ ಯಾಕೆ ಅವರಿಗೆ ಆ ಧೈರ್ಯ ಬರೋದಿಲ್ಲ? ರಾಹುಲ್ ಗಾಂಧಿ ಮತ್ತು ಅಖಿಲೇಶ್ ಯಾದವ್ ಅವರ ಪತ್ರಿಕಾಗೋಷ್ಠಿಯಲ್ಲಿ ಪತ್ರಕರ್ತರು ಒಬ್ರ ಮೇಲೊಬ್ರು ಬಿದ್ದ ಹಾಗೆ ಪ್ರಶ್ನೆ ಕೇಳೋದಿಕ್ಕಾಗಿ ಕೈ ಎತ್ತುತ್ತಾನೆ ಇದ್ದದ್ದು ಕಾಣಿಸ್ತಾ ಇತ್ತು. ಆದ್ರೆ ಅವ್ರು ಕೇಳಿದಂಥ ಪ್ರಶ್ನೆಗಳು ಮಾತ್ರ ತೀರಾ ಅಷ್ಟಕ್ಕಷ್ಟೇ. 2014ರ ನಂತರ ಪತ್ರಕರ್ತರು ಪ್ರಶ್ನೆ ಕೇಳೋದಕ್ಕೆ ಮಾಡ್ಕೊಳ್ಬೇಕಾದಂಥ ತಯಾರಿಯನ್ನೇ ಮರ್ತಿರೋ ಹಾಗೆ ಕಾಣಿಸ್ತಾ ಇತ್ತು. ತಮ್ಮ ಪ್ರಶ್ನೆಗಳನ್ನ ಸಿದ್ಧಪಡಿಸಿಕೊಳ್ಳುವಂತಹ ಶ್ರಮವನ್ನ ತೆಗೆದುಕೊಳ್ಳೋದನ್ನೇ ಅವ್ರು ನಿಲ್ಲಿಸ್ಬಿಟ್ಟಿದ್ದಾರೆ. ಹಾಗಿದ್ರು ರಾಹುಲ್ ಗಾಂಧಿ ಅವರ ಪತ್ರಿಕಾಗೋಷ್ಠಿಯಲ್ಲಿ ಅವರೆಲ್ಲ ಪ್ರಶ್ನೆಗಳು ಕೇಳೋದು ನಡೆದಿತ್ತು. ಪ್ರಧಾನಿ ಮೋದಿ ಅವರ ಇಂಟರ್ವ್ಯೂವನ್ನ ನೀವು ನೋಡಿರ್ತೀರಿ, ಅಲ್ಲಿ ಎಲ್ಲವೂ ಇರುತ್ತೆ, ಎಲ್ಲಾ ಕೋನಗಳಲ್ಲೂ ಕ್ಯಾಮ್ರಾಗಳಿರುತ್ತವೆ, ಭಾರಿ ತಯಾರಿ ಇರುತ್ತೆ. ಆದ್ರೆ ನಿಜವಾಗಿಯೂ ಏನಿರ್ಬೇಕು ಅದೇ ಇರೋದಿಲ್ಲ, ಪ್ರಶ್ನೆಗಳೇ ಇರೋದಿಲ್ಲ. ಪ್ರಧಾನಿ ಮೋದಿ ಅವರಿಗೆ ಪ್ರಶ್ನೆ ಕೇಳಾರ್ದವರು ರಾಹುಲ್ ಗಾಂಧಿ ಮತ್ತು ಅಖಿಲೇಶ್ ಯಾದವ್ ಅವರ ಪತ್ರಿಕಾಗೋಷ್ಠಿಯಲ್ಲಿ ಮಾತ್ರ ಪ್ರಶ್ನೆಗಳನ್ನ ಕೇಳ್ತಾ ಇದ್ರು. ಅಲ್ಲಿ ಕೇಳ್ತಾ ಇದ್ದ ಹಾಗೆ ಅವ್ರು ಯಾಕೆ ಪ್ರಧಾನಿ ಮೋದಿ ಅವರಿಗೆ ಪ್ರಶ್ನೆಗಳನ್ನ ಕೇಳೋದಿಕ್ಕಾಗಲ್ಲ? ಆ ಪತ್ರಿಕಾಗೋಷ್ಠಿಯಲ್ಲಿ ಮೊದಲು ಅಖಿಲೇಶ್ ಯಾದವ್ ಮಾತಾಡಿದ್ರು, ಅದಾದ ಬಳಿಕ ರಾಹುಲ್ ಗಾಂಧಿ ಅವರು ಮಾತಾಡಿದ್ರು. ಸವಾಲುಗಳು, ಜವಾಬುಗಳು ಎಲ್ಲ ಇದ್ವು. ಅದು ಟಿವಿಯಲ್ಲಿ ಏನಾದ್ರೂ ಬರುವಾಗ ನಿಮಗ್ ಕಾಣಿಸೋದು ಅಲ್ಲಿ ಮಾತಾಡ್ತಾ ಇರುವಂತ ರಾಹುಲ್ ಗಾಂಧಿ ಮತ್ತು ಅಖಿಲೇಶ್ ಯಾದವ್ ಅವರು ಮಾತ್ರ. ಹಾಗೆ ಒಂದು ಫ್ರೇಮ್ ಅನ್ನ ಇಟ್ಟು ಬಿಡಲಾಗುತ್ತೆ. ಆದ್ರೆ ಅಲ್ಲಿ ಎಷ್ಟೆಲ್ಲ ನಾಯಕರು ವೇದಿಕೆ ಮೇಲಿದ್ರು. ನಾವು ಫೋನ್ ಕ್ಯಾಮ್ರಾದಲ್ಲಿ ಅದನ್ನ ರೆಕಾರ್ಡ್ ಮಾಡ್ಕೊಂಡ್ವಿ. ಅಲ್ಲಿ ಸುಪ್ರಿಯಾ ಶ್ರೀನೇತ್, ಜೈರಾಮ್ ರಮೇಶ್, ಅಜಯ್ ರಾಯ್, ಅವಿನಾಶ್ ಪಾಂಡೆ ಹಾಗೂ ರಾಹುಲ್ ಗಾಂಧಿ ಕಾಂಗ್ರೆಸ್ ಕಡೆಯಿಂದ ಇದ್ರೆ, ಇನ್ನೊಂದ್ ಕಡೆ ಸಮಾಜವಾದಿ ಪಕ್ಷದಿಂದ ಅಖಿಲೇಶ್ ಯಾದವ್, ಉದಯ್ ವೀರ್ ಸಿಂಗ್, ಶಾಹಿದ್ ಸಿದ್ದಿಕಿ ಮತ್ತು ಶಾಹಿದ್ ಮನ್ಸೂರ್ ಅವರಿದ್ರು. ಆದ್ರೆ ನಿಮಗ್ ಟಿವಿಯಲ್ಲಿ ಕಾಣೋದೇ ಬೇರೆ. ಅವ್ರು ನಿಮಗೆ ಎಲ್ಲವನ್ನ ನೋಡುವಂತ ಅವಕಾಶವನ್ನೇ ಕೊಡೋದಿಲ್ಲ. ಒಳ್ಳೆಯ ಪತ್ರಕರ್ತರು ಇಲ್ಲ ಅಂತ ಅಲ್ಲ, ಆದ್ರೆ ಅವ್ರು ಅಂದ್ಕೊಂಡಿದ್ ಎಲ್ಲವೂ ನಡೆಯೋದಿಲ್ಲ. ಅವ್ರ ಪ್ರಶ್ನೆಗಳನ್ನ ಕೇಳ್ದ ಹಾಗೆ ಮಾಡ್ಲಾಗಿದೆ, ಅಥವಾ ಅವ್ರು ಕೇಳಿದ್ರು ಕೂಡ ಅದು ಅವ್ರ ಕೆಲಸ ಮಾಡುವಂತಹ ಸುದ್ದಿ ಸಂಸ್ಥೆಗೆ ಬೇಕಾಗಿರೋದಿಲ್ಲ. ಹಾಗಾಗಿನೇ ರವೀಶ್ ಕುಮಾರ್ ಅವರು ರಾಹುಲ್ ಮತ್ತು ಅಖಿಲೇಶ್ ಅವರ ಪತ್ರಿಕಾಗೋಷ್ಠಿ ನಡೆಯುವಲ್ಲಿಗೆ ಹೋಗಿ ಅಲ್ಲೇನ್ ನಡೀತು ಅನ್ನೋದನ್ನ ಜನರಿಗೆ ತೋರಿಸಿದ್ರು. ಇಷ್ಟೊಂದು ಕ್ಯಾಮ್ರಾಗಳು ಅಲ್ಲಿದ್ವು, ಇಷ್ಟೊಂದು ಪತ್ರಕರ್ತರಲ್ಲಿದ್ರು. ಆದ್ರೆ ಯಾಕೆ ಇದನ್ನ ಪತ್ರಿಕೆಗಳಲ್ಲಿ ಪ್ರಕಟಿಸಲಾಗೋದಿಲ್ಲ? ಯಾಕೆ ಚಾನೆಲ್ಗಳಲ್ಲಿ ಇದ್ರ ಪ್ರಸಾರ ಮಾಡೋಕ್ಕಾಗೋದಿಲ್ಲ? ಪತ್ರಿಕಾಗೋಷ್ಠಿಯಲ್ಲಿ ರಾಹುಲ್ ಅವರು ಹೇಗೆ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ತಾ ಇದ್ರು ಅನ್ನೋದನ್ನ ನೀವು ಗಮನಿಸಬೇಕು. ಹಾಗೇನೆ ಪತ್ರಕರ್ತರು ಎಷ್ಟು ಮುಕ್ತವಾಗಿ ಅಲ್ಲಿ ಪ್ರಶ್ನೆಗಳನ್ನ ಕೇಳೋದಿಕ್ಕೆ ಅವಕಾಶ ಇತ್ತು ಅನ್ನೋದನ್ನ ಕೂಡ ನೀವು ಗಮನಿಸಬೇಕು. ಆದ್ರೆ ಇದೇ ಪತ್ರಕರ್ತರು ಮೋದಿ ಎದುರು ಮಾತ್ರ ಪ್ರಶ್ನೆಗಳನ್ನ ಕೇಳೋದಿಲ್ಲ. ಯಾಕೆ? ರಾಹುಲ್ ಗಾಂಧಿ ಅವ್ರಿಗೇನು ಕೇಳಬೇಕಾದಂಥ ಪ್ರಶ್ನೆಗಳನ್ನೇನು ಅವರೆಲ್ಲ ಕೇಳ್ತಾ ಇದ್ರು, ಆದ್ರೆ ಕೇಳೋದಿಕ್ಕೆ ಬೇಕಾದಂಥ ತಯಾರಿ ಮಾತ್ರ ಆ ಪ್ರಶ್ನೆಗಳ ಹಿಂದೆ ಇರಲಿಲ್ಲ. ಹೀಗೆ ರಾಹುಲ್ ಎದುರಲ್ಲಿ ಪ್ರಶ್ನೆಗಳನ್ನ ಮುಕ್ತವಾಗಿ ಕೇಳುವಂಥದ್ದೇ ಒಂದು ಅವಕಾಶ ನರೇಂದ್ರ ಮೋದಿ ಅವರನ್ನು ಪ್ರಶ್ನೆ ಮಾಡೋದಿಕ್ಕೆ ಸಿಕ್ಕಿದ್ರೆ ಒಂದು ಸಂವಾದ ಸಾಧ್ಯವಾಗತ್ತೆ ಮತ್ ಅದನ್ನ ನೋಡುವಂಥ ಅವಕಾಶ ಕೂಡ ಜನರಿಗೆ ಲಭ್ಯ ಆಗತ್ತೆ.
ನಾಯಕನೊಬ್ಬ ನೇರವಾಗಿ ಏನ್ ಹೇಳ್ತಾನೆ, ಎಷ್ಟನ್ನ ಯೋಚಿಸಿ ಹೇಳ್ತಾನೆ ಮತ್ತು ಯಾವಾಗ ಏನನ್ನ ಹೇಳೋದಿಲ್ಲ ಅನ್ನೋದ್ರಿಂದಲೇ ಆತನನ್ನ ನಾವು ಅರ್ಥ ಮಾಡ್ಕೊಳ್ಬಹುದು. ಕುಟುಂಬ ರಾಜಕಾರಣದ ಬಗ್ಗೆ ಅಖಿಲೇಶ್ ಯಾದವ್ ಅವರಿಗೆ ಪ್ರಶ್ನೆಯನ್ನ ಕೇಳಲಾಯಿತು. ಅವ್ರು ಯಾವ ರೀತಿಯಲ್ಲಿ ಅದಕ್ಕೆ ಉತ್ತರ ನೀಡಿದ್ರು ಅನ್ನೋದನ್ನ ನೀವು ಗಮನಿಸಬೇಕು. ಪತ್ರಿಕಾಗೋಷ್ಠಿಯ ಆರಂಭದಲ್ಲಿ ANI ಪತ್ರಕರ್ತನ ಪ್ರಶ್ನೆಯನ್ನ ರಾಹುಲ್ ಗಾಂಧಿ ಅವರು ಆಹ್ವಾನಿಸಿದ್ರು. ಆ ಪತ್ರಕರ್ತ ಮುಕ್ತವಾಗಿಯೇ ಪ್ರಶ್ನೆ ಕೇಳಿದ್ರು. ಅದೇ ಮೋದಿ ಎದುರಾಗಿದ್ರೆ ಆ ANI ಪತ್ರಕರ್ತ ಈ ರೀತಿ ಪ್ರಶ್ನೆ ಕೇಳೋದಕ್ಕೆ ಸಾಧ್ಯವಾಗ್ತಿತ್ತ? ಅವ್ರು ಪ್ರಕಟಿಸ್ತಾರೋ ಅಥವಾ ಪ್ರಸಾರ ಮಾಡ್ತಾರೋ ಗೊತ್ತಿಲ್ಲ, ಆದ್ರೆ ಈ ರೀತಿ ಪ್ರಶ್ನೆ ಕೇಳೋದಕ್ಕೆ ಅವಕಾಶ ಇರೋದ್ರಿಂದ ಪತ್ರಕರ್ತರ ನಡುವೆನೇ ಅದಕ್ಕಾಗಿ ಒಂದು ಪೈಪೋಟಿ ಸಾಧ್ಯ ಆಗುತ್ತೆ. ಪತ್ರಕರ್ತರ ಬಳಿ ಪ್ರಶ್ನೆಗಳಿದ್ದಾಗ ಉತ್ತರಗಳು ಬರುತ್ತವೆ ಮತ್ತು ಪ್ರಕಟಿಸೋದಕ್ಕೆ ನಿಜವಾಗಿಯೂ ವಿಷಯ ಸಿಗುತ್ತೆ. ಆದ್ರೆ ಅಂಥ ರೀತಿನೇ 2014ರ ನಂತರ ಇಲ್ಲವಾಗ್ಬಿಟ್ಟಿದೆ, ಪ್ರಶ್ನೆಗಳೇ ನಿಂತು ಹೋಗಿವೆ. ಈಗಲೂ ಪತ್ರಿಕೋದ್ಯಮದಲ್ಲಿ ಒಳ್ಳೆಯ ಪತ್ರಕರ್ತರಿದ್ದಾರೆ, ಆದ್ರೆ ಪ್ರಶ್ನೆ ಕೇಳುವಂಥ ವಾತಾವರಣ ಇಲ್ಲವಾಗಿದೆ. ಎಷ್ಟೋ ಮಂದಿ ಬಿಜೆಪಿಯ ಕಾರ್ಯಕರ್ತರಾಗ್ಬಿಟ್ಟಿದ್ದಾರೆ, ಈಗಲೂ ಆಗ್ತಾ ಇದ್ದಾರೆ. ಈ ನಡುವೆ ಮುಸ್ಲಿಂ ವಿರೋಧಿ ಪತ್ರಿಕೋದ್ಯಮ ಕೂಡ ಶುರುವಾಗಿದೆ. ಮತ್ತೆ ಕೆಲವರು ನೌಕರಿಯನ್ನ ಉಳಿಸ್ಕೊಳ್ಳೋದನ್ನಷ್ಟೇ ಮಾಡ್ತಾ ಇದ್ದಾರೆ. ಏನ್ ಹೇಳ್ತಾರೋ ಅದನ್ನ ಬರೆದು ಕೊಡೋದು, ಸ್ವಾಭಿಮಾನ ಇಲ್ಲವಾಗ್ತಾ ಇದೆ. ಹೀಗಿರುವಾಗ ರಾಹುಲ್ ಮತ್ತು ಅಖಿಲೇಶ್ ಪತ್ರಿಕಾಗೋಷ್ಠಿ ಪ್ರಶ್ನೆ ಕೇಳುವಂತಹ ವಾತಾವರಣವನ್ನ ತೋರಿಸ್ತು. ಒಂದು ರ್ಯಾಲಿಯಲ್ಲಿ ಮೋದಿ ಅವರು ಹೇಳ್ತಾರೆ, ವಿಪಕ್ಷಗಳು ಹತಾಶವಾಗಿವೆ, ಅವು ಗೆಲ್ಲುವಂಥ ಮಾತನ್ನೇ ಆಡ್ತಾ ಇಲ್ಲ ಅಂತ ಹೇಳ್ತಾರೆ. ಗಾಜಿಯಾಬಾದ್ ಪತ್ರಿಕಾಗೋಷ್ಠಿಯಲ್ಲಿ ರಾಹುಲ್ ಗಾಂಧಿ ಬಿಜೆಪಿಗೆ ಎಷ್ಟು ಸೀಟ್ ಬರಬಹುದು ಅನ್ನೋದ್ರ ಬಗ್ಗೆ ಮಾತಾಡಿದ್ದಾರೆ. ಅಖಿಲೇಶ್ ಕೂಡ ಹೇಗ್ ಬಿಜೆಪಿ ಯುಪಿಯಲ್ಲಿ ಸೋಲಲಿದೆ ಅನ್ನೋದನ್ನ ಹೇಳಿದ್ದಾರೆ. ಸೋಲಲಿ ಅಥವಾ ಸೋಲದೇ ಇರಲಿ, ಆದ್ರೆ ಆ ಎರಡು ಉತ್ತರಗಳು ದಾಖಲಿಸೋದಕ್ಕೆ ಮಹತ್ವಪೂರ್ಣವಾಗಿವೆ. ಪತ್ರಿಕಾಗೋಷ್ಠಿಯನ್ನೇ ಮಾಡಿದವರು, ಪ್ರಶ್ನೆಗಳನ್ನೇ ಎದುರಿಸದಿರೋರು ಚುನಾವಣೆಯನ್ನ ಗೆಲ್ತಾರೆ. ಆದ್ರೆ ಯಾರ್ ಶಕ್ತಿಯುತ ನಾಯಕ ಮತ್ತು ಯಾರ್ ಅಲ್ಲ ಅನ್ನೋದು ಕ್ಯಾಮ್ರಾಮನ್ ಆದವನಿಗೆ ಮಾತ್ರ ಸರಿಯಾಗಿ ಗೊತ್ತಿರುತ್ತೆ. G20 ಶೃಂಗಸಭೆ ವೇಳೆಯೂ ಬೈಡನ್ ಜೊತೆ ಬಂದಂತಹ ಪತ್ರಕರ್ತರನ್ನ ಬೈಡನ್ ಮತ್ತು ಮೋದಿ ಮುಖಾಮುಖಿಯ ಸಂದರ್ಭದಲ್ಲಿ ನಿರ್ಬಂಧ ಮಾಡಲಾಯಿತು. ಪತ್ರಿಕಾಗೋಷ್ಠಿಗಳನ್ನ ನಿರಾಕರಿಸ್ತಾ, ಪತ್ರಕರ್ತರನ್ನ ನಿರ್ಬಂಧಿಸುತ್ತಾ ಇವ್ರೇನ್ ಮಾಡೋದಿಕ್ಕೆ ಹೊರಟಿದ್ದಾರೆ? ಮದರ್ ಆಫ್ ಡೆಮಾಕ್ರಸಿಗೆ, ವಿಶ್ವಗುರುವಿಗೆ ಇದೆಲ್ಲ ಭೂಷಣನ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.